ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಜುಲೈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಏನು ಬರ್ತಾ ಇದೆ ಅಂತ ನೋಡೋಣ. ಯಾವ ದೇವರ ಆಶೀರ್ವಾದ ಇದೆ, ಯಾ ಗುರುಗಳಿಂದ ಏನು ಗೈಡೆನ್ಸ್ ಇದೆ ಮತ್ತು ಹೇಗಿರುತ್ತೆ ಜುಲೈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಅಂತ ನೋಡೋಣ. ಕುಂಭರಾಶಿ ಅವರಿಗೆ ಜುಲೈ ತಿಂಗಳು ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಕುಂಭರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ? ಬ್ರಹ್ಮದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇರೋದ್ರಿಂದ ಏನು ತುಂಬ ಉನ್ನತ ಮಟ್ಟಿಗೆ ಕಲಿಯೋದ್ರ ಕಡೆ ಹೆಚ್ಚಿನ ಫೋಕಸ್, ಸ್ಪಿರಿಚುವಲಿ ಕಡೆ ಗಮನ ಕೊಡುವಂಥದ್ದು, ತುಂಬಾ ಇಲ್ಲಿ ಆಧ್ಯಾತ್ಮಿಕವಾಗಿ ಹೋಗುವಂಥದ್ದು, ಏನೋ ನಿಮ್ಮಿಂದ ಬೇರೆಯವ್ರಿಗೆ ಟೀಚಿಂಗ್ ಮಾಡುವಂಥದ್ದು, ಇಲ್ಲ ಬೇರೆಯವರಿಂದ ನೀವೇನೋ ಕಲಿಯುವಂಥದ್ದು, ಅಂದರೆ ಮ್ಯೂಸಿಕ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಒಂದು ವಿದ್ಯೆ ಆಗಿರ್ಬೋದು, ಸ್ಪಿರಿಚುವಲಿ ಕಡೆ ಆಗಿರ್ಬೋದು, ತುಂಬಾ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ, ತುಂಬ ಜ್ಞಾನವನ್ನು ತಿಳ್ಕೊಳ್ತೀರಾ. ಈ ಮಂತಲ್ಲಿ ತುಂಬ ಕಲಿಯೋದ್ರ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಅಂತ ಬಂದಿರುವಂಥದ್ದು. ಬ್ರಹ್ಮದೇವರ ಬ್ಲೆಸ್ಸಿಂಗ್ಸ್ ಕೂಡ ನಿಮ್ಮ ಮೇಲೆ ಇರುತ್ತೆ ಕಲಿಯೋದ್ರದಕ್ಕಾಗಿ, ಕಲಿಯೋ ವಿಚಾರವಾಗಿ ಅಂತ ಬಂದಿರುವಂಥದ್ದು. ಗುರುಗಳಿಂದ ಏನು ನಿಮಗೆ ಗೈಡೆನ್ಸನ್ನು ಕೊಡ್ತಾರೆ, ಆಶೀರ್ವಾದನ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಇದು ಹುಣ್ಣಿಮೆ, ಈ ಮಂತಲ್ಲಿ ಹುಣ್ಣಿಮೆ, ಗುರು ಪೌರ್ಣಿಮೆ ಇರೋದ್ರಿಂದ ಗುರುಗಳಿಂದ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ಇದೆ ಅಂತ ಬಂದು ನೋಡೋಣ. ಇಮ್ಯುನಿಟಿ ಬಂದಿದೆ, ಕ್ರಶ್ ನೆಗೆಟಿವಿಟಿ ಕೂಡ ಬಂದಿರುವಂಥದ್ದು. ನೀವು ನಿಮ್ಮ ಲೈಫಲ್ಲಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಪ್ರೇಯರ್ ಮಾಡ್ಕೊಳ್ತಾ ಇಲ್ಲ. ಸರಿಯಾಗಿರೋ ರೀತಿಯಲ್ಲಿ ದಯವಿಟ್ಟು ಪ್ರೇಯರ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಪ್ರೇಯರ್ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಿಗೆ ನೋವಾಗಿದ್ರೂ ಕೂಡ ಅದನ್ನು ಒಂದು ರೀತಿಯಲ್ಲಿ ಓಪನ್ ಆಗಿ ಹೇಳ್ಕೊಳ್ಳಿ ಅಂತ ಬಂದಿರುವಂಥದ್ದು. ನಿಮಗೆ ಇದ್ದಂಥ ಒಂದಿಷ್ಟು ನೆಗೆಟಿವಿಟಿ ಅರ್ಧದಷ್ಟು ದೂರ ಆಗಿರುವಂಥದ್ದು. ಮತ್ತು ನಿಮ್ಮ ಮೈಂಡನ್ನು ಮತ್ತು ನಿಮ್ಮ ಕಂಟ್ರೋಲ್ಗೆ ತಗೊಳ್ತೀರಾ. ಒಂದು ಅರ್ಧದ ಮಟ್ಟಿಗೆ ನಿಮಗೆ ಇಲ್ಲಿ ನೆಗೆಟಿವ್ ಕಡಿಮೆ ಆಗಿದೆ. ನೆಗೆಟಿವಿಟಿಯಾಗಿ ಯೋಚನೆ ಮಾಡೋದಾಗಿರ್ಬೋದು, ನಿಮಗೆ ನೆಗೆಟಿವ್ ಆಗಿರೋದು ಇರ್ಬೋದು, ಇಲ್ಲಿ ಒಂದಿಷ್ಟು ಅರ್ಧದ ಮಟ್ಟಿಗೆ ಕಡಿಮೆ ಮಾಡಿದ್ದಾರೆ ಗುರುಗಳಿಂದ ಆಗಿದೆ. ಬಾಬಾ ಅವರನ್ನು ನಂಬಿ, ಗುರುಗಳನ್ನು ನಂಬಿ ಒಂದಿಷ್ಟು ಪಾಸಿಟಿವ್ ಎನರ್ಜಿನ ತಗೊಳ್ಳಿ. ಅವ್ರ ಮೇಲೆ ನಂಬಿಕೆ ಇಟ್ಟಿದ್ರೆ ಮಿಕ್ಕಿರುವಂಥ ನೆಗೆಟಿವಿಟಿನೂ ಕೂಡ ಅವರು ತೆಗೆದು ಹಾಕ್ತಾರೆ. ಆಲ್ರೆಡಿ ಗುರುಗಳು ನಿಮ್ಮ ನೆಗೆಟಿವ್ ಏನಿದೆ ಅದನ್ನು ನೀವು ನಂಬಿರುವಂಥ ದೈವ ಆಗಿರ್ಬೋದು, ಗುರುಗಳಾಗಿರ್ಬೋದು, ನಿಮ್ಮಲ್ಲಿ ಇದ್ದಂಥ ಒಂದಿಷ್ಟು ನೆಗೆಟಿವಿಟಿ ನೆಗೆಟಿವ್ ಆಗಿರೋದನ್ನು ತೆಗೆದು ಹಾಕಿದ್ದಾರೆ ಅಂತ ಕೂಡ ಗುರುಗಳಿಂದ ಮಾರ್ಗದರ್ಶನ ಸಿಗ್ತಾ ಇರುವಂಥದ್ದು. ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಮ ಕುಂಭರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಒಂದು ಯಾವ ರೀತಿಯ ಗೈಡೆನ್ಸನ್ನು ಕೊಡ್ತಾರೆ ಕುಂಭರಾಶಿಯವರಿಗೆ.
ಒಂದು ಏನೋ ಒಂದು ವಿಚಾರವಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ಕಾಯ್ತಾ ಇರ್ಬೋದು ನೀವು, ಇವಾಗ ಬರುತ್ತೆ, ಅವಾಗ ಬರುತ್ತೆ, ಈಗಾಗುತ್ತೆ, ಆಗಾಗುತ್ತೆ ಅಂತ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ಈ ಮಂತಲ್ಲಿ ಒಂದು ಆನ್ಸರ್ ಸಿಗುತ್ತೆ ನಿಮಗೆ. ಒಂದು ಏನೋ ಒಂದು ಆನ್ಸರ್ ಬೇಕಾಗಿದೆ, ಅದಕ್ಕೆ ಒಂದು ಒಳ್ಳೆ ರೀತಿಯ ಆನ್ಸರ್ಗಳು ಸಿಗುತ್ತೆ ಅಂತ ಬಂದಿರುವಂಥದ್ದು. ನೀವು ರೀಚ್ ಏನು ಮಾಡಬೇಕು ಅನ್ನೋದ್ರ ಕಡೆ ಯೋಚನೆ ಮಾಡಿ. ಯಾಕಂದರೆ ನೀವು ಕ್ಯಾಲ್ಕುಲೇಷನ್ ಮಾಡ್ತಾ ಇರುವಂಥದ್ದು ಅದ್ರ ಕಡೆ ರೀಚ್ ಆಗೋದ್ರ ಕಡೆ ಫೋಕಸ್ ಮಾಡಿ. ಅದರಲ್ಲಿ ಎಷ್ಟೇ ಅಡೆತಡೆಗಳು ಬಂದ್ರೂ ಕೂಡ ನೀವು ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ರೆ ಆ ಕೆಲಸ ಆಗತ್ತೆ ಅಂತ ಬಂದಿರುವಂಥದ್ದು. ಮತ್ತು ನಿಮ್ಮ ವರ್ಕ್ ಕಡೆ ತುಂಬ ಸ್ಟ್ರಾಂಗ್ ಆಗಿರ್ತೀರ, ಒಂದು ಫೈಯರ್ ಎನರ್ಜಿ ಇರುತ್ತೆ ಅಂತ ಇದೆ. ತುಂಬ ಫೇರ್ ಇರ್ತೀರ ನೀವು ಅಂತ ಕೂಡ ಬಂದಿರುವಂಥದ್ದು. ಕೆಲಸದ ವಿಚಾರವಾಗಿ ತುಂಬ ಒಂದಿಷ್ಟು ಫೇರ್ ಇರ್ತೀರಾ ಅಂತ ಬಂದಿದೆ. ಮತ್ತು ನೀವು ಒಂದಿಷ್ಟು ನೆಗೆಟಿವಿಟಿ ಆಗಿದ್ರೂ ಕೂಡ ಅದನ್ನು ಹೀಲ್ ಮಾಡ್ಕೊಳ್ತಾ ಇಲ್ಲ, ನೀವು ಅಲ್ಲೇ ಸ್ಟಕ್ ಎನರ್ಜಿಲಿ ಇದ್ದೀರಾ. ಹಂಗಾಗಿ ಆ ಸ್ಟಕ್ ಎನರ್ಜಿಯಿಂದ ನೀವು ಹೊರಗಡೆ ಬರಬೇಕಾಗಿರುವಂಥದ್ದು. ತುಂಬಾ ನಿಮ್ಮ ಟೈಮಿಗೆ ಒಂದೊಂದು ಕ್ಷಣದಲ್ಲೂ ಕೂಡ ನೀವು ಯೋಚನೆ ಮಾಡ್ತಾನೇ ಇರ್ತೀರ. ಹಂಗಾಗಿ ಅದಕ್ಕೆ ಹೀಲ್ ಮಾಡ್ಕೊಳ್ತಾ ಇರಿ, ಅದನ್ನು let go ಮಾಡಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಡ್ರೀಮ್ ಏನಿದೆ, ನಿಮ್ಮ ಕನಸು ಏನಿದೆ, ಅದನ್ನು ನೀವು ಪ್ರಾಕ್ಟಿಕಲಾಗಿ ಪ್ಲ್ಯಾನ್ ಮಾಡ್ತಾ ಇಲ್ಲ. ಅಂದರೆ ನಿಮ್ಮ ಕನಸೇನಿದೆ ಅದು ಇದೆಲ್ಲ ನೆಕ್ಸ್ಟ್, ನೆಕ್ಸ್ಟ್ ಎಲ್ಲ ನೆಕ್ಸ್ಟು, ಹಿಂಗೆ ಕನ್ಫ್ಯೂಷನ್ಸ್ ಆಗ್ತಾ ಇರುತ್ತೆ. ನೀವು ಸ್ಟ್ರಾಂಗಾಗಿ ಒಂದನ್ನು ತಗೊಳ್ಬೇಕು. ನಿಮ್ಮ ಪ್ಲ್ಯಾನ್ ಏನಿದೆ, ಪರ್ಟಿಕ್ಯುಲರ್ ಪ್ಲ್ಯಾನ್ ಏನು ಮಾಡಬೇಕು, ನಿಮ್ಮ ಡ್ರೀಮ್ ಏನಿದೆ ಅದನ್ನು ಫೋಕಸ್ ಮಾಡಿ ಅದ್ರ ಕಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ಮೆಡಿಟೇಷನ್ನ ಮಾಡೋದ್ರಿಂದ ಒಂದಿಷ್ಟು ಕ್ವೆಶನ್ಸ್ಗಳು ಸಿಗ್ಬೋದು. ಮತ್ತು ಈ let go ಮಾಡ್ತೀರಲ್ಲ, ಅದು ಹೀಲಿಗೆ ಹೀಲಿಂಗಿಗೆ ನಿಮ್ಗೊಂದು ಸ್ವಲ್ಪ ಸಪೋರ್ಟ್ ಆಗುತ್ತೆ ಅಂತ ಬಂದಿರುವಂಥದ್ದು. ಲಕ್ಕಿ ಲಕ್ಕಿ ನಿಮ್ಮ ಕಡೆನೇ ಇದೆ, ಸಾರಿ ಲಕ್ ನಿಮ್ಮ ಕಡೆನೇ ಇದೆ. ಹಾಗಾಗಿ ನೀವು ಯಾವುದಕ್ಕೂ ಭಯ ಪಡೋ ಅಗತ್ಯ ಇಲ್ಲ ಕುಂಭರಾಶಿಯವರು. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯ ಲಕ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಬಂದಿರುವಂಥದ್ದು. Your close, very close to achieve your goal ಅಂತ ಬಂದಿದೆ. ಅಂದರೆ ಹತ್ತಿರದಲ್ಲೇ ಇದೆ ನಿಮ್ಮ ಲಕ್ ಆಗಿರ್ಬೋದು. ನೀವು ಏನು ಎಕ್ಸ್ಪೆಕ್ಟ್ ಮಾಡಿದ್ರಿ, ಏನು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ ಗೋಲ್ನ ವೆರಿ ಬ ಹತ್ತಿರದಲ್ಲೇ ಇದೆ. ಇದ್ರ ಮುಂದೆ ನೀವು ಬೇರೆ ರೀತಿಯ ಡಿಸೈಡ್ಗಳನ್ನು ಮಾಡಿಕೊಡ್ಬೇಡಿ, ಎಡವಟ್ಟುಗಳನ್ನು ಮಾಡಿಕೊಡ್ಬೇಡಿ. ಇನ್ನು ಹತ್ತಿರದಲ್ಲೇ ಇದ್ದೀರ. ತುಂಬ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ಕುಂಭರಾಶಿಯವರಿಗೆ ಬರ್ತಾ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಹೇಗಿದೆ ಅಂತ ನೋಡೋಣ. ಈ ಜುಲೈ ತಿಂಗಳಲ್ಲಿ ಹೇಗಿರುತ್ತೆ ಕುಂಭರಾಶಿಯವರಿಗೆ? ಸಾರಿ, ತುಂಬ ಕನ್ಫ್ಯೂಷನ್ಸ್ ಇದೆ ನಿಮಗೆ, ತುಂಬ ಪ್ರಶ್ನೆಗಳಿದೆ ಆ್ಯಕ್ಚುಲಿ ನಿಮಗೆ, ತುಂಬ ಪ್ರಶ್ನೆಗಳು, ಕನ್ಫ್ಯೂಷನ್ಸ್ಗಳು. ಕುಂಭರಾಶಿಯವರಿಗೆ ಜುಲೈ ತಿಂಗಳು ಹೇಗಿರುತ್ತೆ? ಕುಂಭರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಹೇಗಿರುತ್ತೆ?
Thank you. Financially ವಿಚಾರವಾಗಿ ಮತ್ತು ಏನೋ ಇನ್ವೆಸ್ಟ್ ಮಾಡಿರೋದ್ರ ವಿಚಾರವಾಗಿ ಇಂಪ್ರೂವ್ ಆಗುತ್ತಾ, ಅದರಿಂದ ಲಾಭ ಬರುತ್ತಾ, ನಾನು ಮುಂದುವರಿತೀನ, ಎಕ್ಸ್ಪೆಕ್ಟೇಷನ್ ತುಂಬ ಇದೆ ಅಂತ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಟ್ರಿಗರ್ ಪಡ್ತಾ ಇರ್ಬೋದು ಅಂತ ಬಂದಿರುವಂಥದ್ದು. ಬಟ್ ಈ ಮಂತಲ್ಲಿ ಒಂದಿಷ್ಟು ನಿಮ್ಮ ರಿಲೇಟಿವ್ಸ್ ಕಡೆಯಿಂದ ಮೋಸ ಹೋಗುವಂಥ ಚಾನ್ಸಸ್ ಇದೆ. ನಿಮ್ಮ ಜೊತೆ ಇರುವಂಥವ್ರು ಇಬ್ಬರು ವ್ಯಕ್ತಿಗಳು ನಿಮಗೆ ಮೋಸ ಮಾಡ್ತಾರೆ, ದಯವಿಟ್ಟು ಹುಷಾರಾಗಿ ಇರಿ ಅಂತ ಕೂಡ ಬಂದಿರುವಂಥದ್ದು. ಒಂದು ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ಬಟ್ ಹಾರ್ಡ್ ವರ್ಕ್ ತುಂಬ ಇರುವಂಥದ್ದು. ಅಂದರೆ ಸ್ಲೋಲಿ ಸ್ಲೋಲಿ ಲರ್ನ್ ಆಗುತ್ತೆ. ನೀವು ಅಂದ್ಕೊಂಡಿರೋದು ಥರ ನೀವು ಏನು ಕಮಿಟ್ಮೆಂಟ್ ಇಟ್ಟಿದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ, ಅದಕ್ಕೆ ಸ್ಲೋಲಿ ಸ್ಲೋಲಿ ವರ್ಕ್ ಆಗುತ್ತೆ. ಸಡನ್ನಾಗಿ ನೀವು ಅಂದ್ಕೊಂಡಿರುವಂಥದ್ದು, ನೀವು ಎಕ್ಸ್ಪೆಕ್ಟ್ ಮಾಡ್ತಿರುವಂಥದ್ದು ಆಗೋದಿಲ್ಲ ಅಂತ ಬಂದಿರುವಂಥದ್ದು. ಕ್ಲೈಮ್ ಆಗಿ ನೀವು ಆಲ್ರೆಡಿ ಮುಂದಿನ ದಿನಗಳಲ್ಲಿ ಒಂದು ಸ್ಟಾರ್ ಆಗ್ತಾ ಇದ್ದೀರಾ ನೀವು ಅಂತ ಬಂದಿರುವಂಥದ್ದು. ಕೆಲವರಿಗೆ ಇಲ್ಲಿ ಸ್ಟಾರ್ ಆಗಿ ಮುಂದಿನ ದಿನಗಳಲ್ಲಿ ಒಂದು ಸ್ಟಾರ್ ಸ್ಟಾರ್ ಆಗಿ ಇರ್ತೀರ. ನಿಮ್ಮನ್ನು ನೋಡಿ ಒಂದು ಇನ್ಸ್ಪೈರ್ಡ್ ಆಗುವಂಥದ್ದು, ನಿಮ್ಮನ್ನು ಇಲ್ಲಿ ನೋಡಿ ಒಂದು ರೀತಿಯಲ್ಲಿ ಎನರ್ಜಿಕ್ ಆಗಿ ಇರುವಂಥದ್ದು, ಕ್ರಿಯೇಟಿವ್ ಆಗಿ ಇರ್ತೀರ ನೀವು ಅಂತ ಬಂದಿರುವಂಥದ್ದು. ಏನೋ ಒಂದು ಆ್ಯಕ್ಷನನ್ನು ತಗೊಳ್ಬೇಕು ಅಂದ್ಕೊಂಡಿದ್ದೀರ ಒಂದು ವಾ ಈ ವಾರದಲ್ಲಿ, ಇಲ್ಲ ನಿಮ್ಮ ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿಗಳನ್ನ ನೀವು ಮೀಟ್ ಮಾಡ್ಬೋದು ಅಂತ ಬಂದಿರುವಂಥದ್ದು. ಒಂದು ಕನ್ಫ್ಯೂಷನ್ಸ್ ಇದೆ, ನೆಗೆಟಿವ್ಸ್ ಇದೆ ನಿಮಗೆ ಈ ಮಂತಲ್ಲಿ. ಒಂದಿಷ್ಟು ನೆಗೆಟಿವ್ ಕನ್ಫ್ಯೂಷನ್ಸ್ ಎಲ್ಲವೂ ಕೂಡ ಇರುತ್ತೆ. ಅಂದರೆ ಯಾರನ್ನು ನೀವು ಟ್ರಸ್ಟ್ಫುಲ್ ನಂಬೋದಿಲ್ಲ, ಬಟ್ ನಂಬಿದರೆ ಅವ್ರನ್ನ ಫುಲ್ಲು ಸ್ಟ್ರಾಂಗಾಗಿ ನಂಬಿಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಇದು ಯಾವುದೋ ಒಂದು ವಿಚಾರವಾಗಿ ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿ ಆಗಿರ್ ಯಾರೋ ಇಲ್ಲಿ ಒಬ್ಬ ವ್ಯಕ್ತಿನ ನೀವು ದೂರ ಮಾಡ್ಕೊಳ್ತೀರಾ ಅಂತ ಇದೆ. ಏನೋ ಒಂದು ಪ್ಲ್ಯಾನ್ ಮಾಡ್ತಾಯಿದ್ರೆ ಎಂಡ್ ಮಾಡಿಕೊಂಡು ಮತ್ತೆ ಒಂದು ಬ್ಯಾಕಪ್ಗೆ ಬರೋಣ ಅಂತ ಬಂದು ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ. ಮತ್ತು ಇಲ್ಲಿ ಫೀಲಿಂಗ್ಸ್ ನಿಮಗೆ ತುಂಬ ಯಾರು ಯಾರು ಚೀಟ್ ಮಾಡಿರ್ತಾರೆ ಅದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ಎಂಡ್ ಆಗಿರ್ಬೋದು ನಿಮ್ಮ ರಿಲೇಷನ್ಶಿಪ್ಪು, ಅದ್ರ ಬಗ್ಗೆ ಈ ಮಂತಲ್ಲಿ ಯೋಚನೆ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಬಿಸ್ನೆಸ್ ಆಗಿ ಕೆಲವರು ವಿಚಾರವಾಗಿ ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿ ಆಗುವಂಥದ್ದು ಇದೆ. ಬಟ್ ಎಷ್ಟು ಬರುತ್ತೆ ಅಷ್ಟೇನು ಖರ್ಚು ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ಗಾಡಿ ತಗೊಳ್ಳುವಂಥದ್ದು ಇದೆ, ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ. ಒಂದು ಏನೋ ಗಾಡಿ ತಗೊಳ್ಳುವಂಥದ್ದು, ಔಟ್ಸೈಡ್ ಹೋಗುವಂಥದ್ದು, ಇಲ್ಲ ಈಶ್ವರನ ಟೆಂಪಲ್ಗೆ ಹೋಗುವಂಥದ್ದು, ಆಂಜನೇಯನ ಸ್ವಾಮಿ ಟೆಂಪಲ್ಗೆ ಹೋಗುವಂಥ ಚಾನ್ಸಸ್ಗಳು, ಮುನೇಶ್ವರ ಈ ಥರ ರೀತಿಯಲ್ಲಿ ಇರುವಂಥ ದೇವಸ್ಥಾನಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಹೋಗ್ತೀರಾ ಕೂಡ ಅಂತ ಬಂದಿರುವಂಥದ್ದು. ಗೋಲ್ ಕಡೆ ತುಂಬಾ ಫೋಕಸ್ ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ತುಂಬ ಫೈನಾನ್ಷಿಯಲ್ ವಿಚಾರವಾಗಿ ತುಂಬ ಯೋಚನೆ ಮಾಡ್ತೀರಾ ನೀವು. ಭೂಮಿ ತಗೊಳ್ಳೋದಾಗಿರ್ಬೋದು, ಭೂಮಿ ಖರೀದಿ ಮಾಡೋದಾಗಿರ್ಬೋದು, ಯಾವುದೋ ಒಂದು ಜಾಗ ನೋಡೋದಕ್ಕೆ ಹೋಗುವಂಥ ಚಾನ್ಸಸ್ ಇರುವಂಥದ್ದು. ಮತ್ತು ತುಂಬ ಫೋಕಸ್ ಆಗಿ ಇರ್ತೀರಾ, ಮತ್ತು ಲಾಕ್ ಆಗಿಬಿಡುವಂಥದ್ದು. ಅಂದರೆ ಒಂದು ಆ್ಯಕ್ಷನ್ ತಗೊಳ್ಳೋದು ಬೇಡವೋ ಅನ್ನೋ ರೀತಿಯಲ್ಲಿ ಒಂದು ಲಾಕ್ ಆಗ್ತೀರ ಒಂದು ವಿಚಾರಗಳಲ್ಲಿ, ಫೈನಾನ್ಷಿಯಲ್ ವಿಚಾರವಾಗಿ. ಸ್ಟ್ರಾಂಗ್ಲಿ ನಿಮಗೆ ಕನ್ಫ್ಯೂಷನ್ಸು ಮತ್ತು ಒಂದಿಷ್ಟು ಇಲ್ಲಿ ಸಮಥಿಂಗ್ ಏನೋ ಡಿಫ್ರೆಂಟಾಗಿ ಕಾಣುವಂಥದ್ದು, ಈ ಥರ ಒಂದು ರಿಸ್ಕಿ ಕೆಲಸನ ತಗೊಳ್ಳುವಂಥ ಚಾನ್ಸಸ್ ಇದೆ. ಬಟ್ ಹುಷಾರಾಗಿ ಹ್ಯಾಂಡಲ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಒಂದು ಸ್ವಲ್ಪ ಮೈಕೈ ನೋವು ಇರುತ್ತೆ, ಎಲ್ಲೋ ನಿಧಾನವಾಗಿ ಅದು ಹುಷಾರಾಗುತ್ತೆ, ಯೋಚನೆ ಬೇಡ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಫೈರ್ ಎನರ್ಜಿ ಇರುವಂಥದ್ದು, ತುಂಬ ಸ್ಟ್ರಾಂಗ್ ಆಗಿ ಡೊಮೆಸ್ಟಿಕ್ ಆಗಿ ಇರ್ತಾರಲ್ಲ ಆ ಥರ ಎನರ್ಜಿ. ನಿಮ್ಮ ಇಂಡಿಪೆಂಡೆಂಟಾಗಿ ಇಲ್ಲಿ ಯಾರು ಲೇಡೀಸ್ ಇದ್ದಾರೆ ಒಂದು ಇಂಡಿಪೆಂಡೆಂಟ್ ಆಗಿ ಫೀಲ್ ಮಾಡ್ತೀರಾ. ಬಟ್ ಡೊಮೆಸ್ಟಿಕ್ ಆಗಿದ್ರೂ ಕೂಡ ನಿಮ್ಮ ಫೀಲಿಂಗ್ ಏನಿದೆ ಅದಕ್ಕೊಂದು ನಂಬಿಕೆನೇ ಇಡ್ತೀರಾ, ನನಗೆ ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಅದಕ್ಕೊಂದು ಒಳ್ಳೆ ರೀತಿಯ ಒಂದು ಒಳ್ಳೆ ರೀತಿಯ ಬೆಲೆ ಸಿಗುತ್ತೆ ಅನ್ನೋದನ್ನು ಹೈಡ್ ಮಾಡ್ತೀರಾ. ಪರ್ಸ್ನಲಿ ಅದನ್ನು ಈ ರಿಲೇಷನ್ಶಿಪ್ನ ಒಂದಿಷ್ಟು ಕೆಲವ್ರಿಗೆ ಇಲ್ಲಿ ಹೈಡ್ ಮಾಡಿ ಇಟ್ಕೊಳ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಯೂನಿಕಾರ್ನ್ ಕಡೆಯಿಂದ ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಇದೆ, ಏನು guidance ಇದೆ ಜುಲೈ ತಿಂಗಳಲ್ಲಿ ಕುಂಭ ರಾಶಿಯವರಿಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ? ಯೂನಿಕಾರ್ನ್ ಪ್ಲೀಸ್, ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಕುಂಭರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ? ಕ್ಯೂ ಬರ್ತ್, ಹಳೆ ಚೈಲ್ಡ್ಹುಡ್ ಸಿಚುವೇಶನ್ನ ನೆನ್ಪು ಮಾಡ್ಕೊಳ್ಬೋದು, ಹಳೆ ನಿಮ್ಮ ವ್ಯಕ್ತಿಗಳನ್ನ ನೆನ್ಪು ಮಾಡ್ಕೊಳ್ಬೋದು, ಹಳೆ ಪರ್ಸನ್ನ ನೀವು ನೆನ್ಪು ಮಾಡ್ಕೊಳ್ಬೋದು. ಮತ್ತು ನೀವು ಒಂದು ರೀಬರ್ತ್ ಆಗುವಂಥದ್ದು ಅಂತ ಹೇಳಿದ್ನಲ್ಲ, ನಿಮಗೆ ಒಂದಿಷ್ಟು ಸ್ಟ್ರಾಂಗ್ ಆಗಿ ನೀವು ಬದಲಾವಣೆಗಳನ್ನು ನೀವು ಮಾಡ್ಕೊಳ್ತೀರಾ ಅಂತ ಬಂದಿರುವಂಥದ್ದು. ಮತ್ತು ಕೆಲವ್ರಿಗೆ ಇಲ್ಲಿ ನಿಮ್ಮ ಸೋಲ್ ಕನೆಕ್ಷನ್ ರೀಕನೆಕ್ಷನ್ ಆಗುವಂಥದ್ದು ಆಗ್ಬೋದು ಈ ಮಂತಲ್ಲಿ. ನಿಮ್ಮ ಸೋಲ್ಮೇಟ್ ಇರ್ಬೋದು, ನಿಮ್ಮ ಸೋಲ್ ಇರ್ಬೋದು, ರೀಕನೆಕ್ಷನ್ ಆಗುವಂಥ ಚಾನ್ಸಸ್ ಇದೆ ಅಂತ ಇದೆ. ಸರ್ವಿಸ್ ಅಂದರೆ ನಿಮ್ಮ ಕಾಲಿನ ವಿಚಾರವಾಗಿ ಆಗಲೇ ಬಂದಿದ್ದು, ಕಾಲು ಕೈ ಈ ಥರ ವಿಚಾರವಾಗಿ ನಿಮಗೆ ಒಂದಿಷ್ಟು ನೋವುಗಳಾಗುವಂಥದ್ದು, ಆಕ್ಸಿಡೆಂಟ್ಗಳು ಚಿಕ್ಕ ಪುಟ್ಟದಾಗಿ ದೊಡ್ಡದಾಗಿ ಭಯ ಪಡೋ ಅಗತ್ಯ ಇಲ್ಲ. ಬಟ್ ಏನಾದರೂ ನಿಮಗೆ ಹೆಲ್ತ್ ಪ್ರಾಬ್ಲಮ್ಸ್ ಇತ್ತು, ಏನಾದರೂ ತೊಂದರೆ ಇತ್ತು ಅಂದರೆ ಅದನ್ನು ಸರಿಯಾಗಿರೋ ರೀತಿಯಲ್ಲಿ ತೋರಿಸ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನೀವು ಹೋಗುವಂಥ ದಾರಿನ ಇಲ್ಲ ನೀವು ಚೂಸ್ ಮಾಡಿ ನೀವು ಹೋಗ್ತಾ ಇರುವಂಥ ದಾರಿನ ಆಲ್ರೆಡಿ ಯೂನಿಕಾರ್ನ್ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ನೀವು ಹೋಗ್ತಾ ಇರುವಂಥ ದಾರಿ ಸರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಯೂನಿಕಾರ್ನ್ ನಿಮಗೆ ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ನೀವು ಹೋಗುವಂಥ ದಾರಿ ಯೂನಿಕಾರ್ನೇ ಆಗಿರುತ್ತೆ. ಹಂಗಾಗಿ ಒಂದು ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ಕೂಡ ಆಗಿರ್ಬೋದು. ಅವರು ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಒಂದು ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.